ಶ್ರೀ ಗುರುದೇವ್. ಮಿಥುನ ರಾಶಿಯವರಿಗೆ ಈ ವರ್ಷದ ಕೊನೆಯ ಡಿಸೆಂಬರ್ ತಿಂಗಳಿನ ಮಾಸ ಭವಿಷ್ಯ ಅಂದರೆ ಈ ಕೊನೆಯ ತಿಂಗಳಿನಲ್ಲಿ ನಿಮ್ಮ ಭವಿಷ್ಯ ಹೇಗಿದೆ, ಏನೆಲ್ಲ ಬದಲಾವಣೆಗಳನ್ನು ಕಾಣಬಹುದು ಮತ್ತು ಈ ತಿಂಗಳು ನಿಮಗೆ ಎಷ್ಟು ಉಪಯೋಗಕ್ಕೆ ಬರುತ್ತೆ, ಈ ವರ್ಷ ಕೊನೆಯ ತಿಂಗಳಾದರೂ ನಿಮಗೆ ಕೈ ಹಿಡಿಯುತ್ತಾ ಅನ್ನುವುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲೂ ಕೂಡ ಹಲವಾರು ಮಾಹಿತಿಗಳು ಪ್ರತಿನಿತ್ಯ ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ಅಲ್ಲೂ ಕೂಡ ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ಮಿಥುನ ರಾಶಿಯವರಿಗೆ ಮೃಗಶಿರ, ಹರಿದ್ರ, ಪುನರ್ವಸು ನಕ್ಷತ್ರ ಈ ಮೂರು ನಕ್ಷತ್ರವು ಮಿಥುನ ರಾಶಿಗೆ ಒಳಗೊಂಡಿರುತ್ತೆ. ಅದೇ ರೀತಿ ಅದೃಷ್ಟದ ದಿಕ್ಕು ಪಶ್ಚಿಮ ಮತ್ತು ಉತ್ತರ ದಿಕ್ಕು ಆಗಿರುತ್ತೆ. ಇನ್ನು ಈ ರಾಶಿಯವರು ಶ್ರೀ ವಿಷ್ಣು ದೇವರನ್ನು ಆರಾಧನೆ ಮಾಡಬಹುದು. ಮತ್ತು ಇವರಿಗೆ ಅದೃಷ್ಟದ ವಾರ ಬುಧವಾರ ಮತ್ತು ಶುಕ್ರವಾರ ಆಗಿರುತ್ತೆ. ಇನ್ನು ಈ ರಾಶಿಯ ಅಧಿಪತಿ ಬುಧ ಆಗಿರ್ತಾನೆ. ಜೊತೆಗೆ ಅದೃಷ್ಟದ ಸಂಖ್ಯೆ ನೋಡುವುದಾದರೆ 3 ಮತ್ತು 5 ಇವರಿಗೆ ಅದೃಷ್ಟದ ಸಂಖ್ಯೆ ಆಗಿರುತ್ತೆ. ಮತ್ತು ಈ ರಾಶಿಯವರು ಧರಿಸುವ ರತ್ನ ಯಾವುದೆಂದರೆ ಪಚ್ಚೆ ಹಸಿರು ಮತ್ತು ವಜ್ರ, ಈ ರತ್ನವನ್ನು ಧರಿಸಬಹುದು. ಇನ್ನು ಅದೃಷ್ಟದ ಬಣ್ಣಗಳು ನೋಡುವುದಾದರೆ ನೇರಳೆ ಮತ್ತು ಗುಲಾಬಿ ಬಣ್ಣ ಆಗಿರುತ್ತೆ. ಇನ್ನು ಒಳ್ಳೆಯ ಗುಣ ನೋಡುವುದಾದರೆ ಬುದ್ಧಿಜೀವಿ, ಅತಿಯಾದ ವಿಚಾರ, ದಯೆಯುಳ್ಳವ, ಸಂಚಾರಿ, ಶಾಂತಿಪ್ರಿಯ ಇವರ ಗುಣ ಸ್ವಭಾವ ಆಗಿರುತ್ತೆ. ಇನ್ನು ಕೆಟ್ಟ ಗುಣ ನೋಡುವುದಾದರೆ ಸ್ವಾರ್ಥಿ, ಜಂಬ, ಏಕಾಂಗಿತನ ಇವರ ಕೆಟ್ಟ ಗುಣವಾಗಿರುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಿನಲ್ಲಿ ಗುರುಬಲ ಇರುವುದಿಲ್ಲ. ಹಾಗಾಗಿ ಡಿಸೆಂಬರ್ 5ನೇ ತಾರೀಕು ಗುರು ನಿಮ್ಮ ರಾಶಿಯಿಂದ ಸಂಚಾರವನ್ನು ಮಾಡುತ್ತಾನೆ. ಇದರಿಂದ ಒಂದು 6 ತಿಂಗಳು ನೀವು ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಹಾಗಾಗಿ ವಿವಾಹ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ಡಿಸೆಂಬರ್ 5ನೇ ತಾರೀಕಿನವರೆಗೂ ಅನುಕೂಲ ಇಲ್ಲ. ಈ ಒಂದು ಸಂದರ್ಭದಲ್ಲಿ ನೀವು ಮಾಡುವಂಥ ಕೆಲಸಗಳು ಅಂದುಕೊಂಡ ಹಾಗೆ ನಡೆಯುವುದಿಲ್ಲ, ಎಲ್ಲ ನಿಧಾನವಾಗಿ ಸಾಗುತ್ತವೆ. ಸ್ವಲ್ಪ ಹಿನ್ನಡೆ ಕಾಣುವ ಸಾಧ್ಯತೆಗಳಿದೆ. ವೃತ್ತಿ ಜೀವನದಲ್ಲಿಯೂ ಒಂದಿಷ್ಟು ವ್ಯತ್ಯಾಸಗಳು, ಬದಲಾವಣೆಗಳು ಆಗುವ ಸಾಧ್ಯತೆಗಳಿದೆ. ಅದು ಹೇಗೆ ಅಂದರೆ ಇರುವ ಉದ್ಯೋಗವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ಇದೆ. ಮತ್ತು ಹೊಸದಾಗಿ ಏನಾದರೂ ಮಾಡುವ ಸಮಯದಲ್ಲೂ ವಿಪರೀತವಾಗಿ ಅಲೆದಾಟ ಇರುತ್ತೆ. ಜೊತೆಗೆ ಒಂದಿಷ್ಟು ತೊಂದರೆಗಳು, ಸಂಕಷ್ಟಗಳು ಎದುರಾಗುವ ಸಾಧ್ಯತೆಗಳಿದೆ. ಮತ್ತು ಉದ್ಯೋಗಕ್ಕಾಗಿ, ಜೊತೆಗೆ ಕೆಲಸಕ್ಕಾಗಿ, ಮತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನೀವು ಪ್ರಯಾಣ ಮಾಡುವ ಸಾಧ್ಯತೆಗಳು ತುಂಬ ಇದೆ. ಸಾಲದ ಬಾಧೆಗಳು ಮತ್ತು ಪ್ರಮೋಷನ್ಗಳು ಸಿಗದೆ ಹೋಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ನೀವು ಈ ತಿಂಗಳು ಏನು ಮಾಡಬೇಕಂದ್ರೆ ಇರೋ ಉದ್ಯೋಗವನ್ನು ಉಪಯೋಗ ಮಾಡಿಕೊಂಡು ಹೋಗುವಂಥದ್ದು ಒಳ್ಳೆಯದು. ಹೊಸದಾಗಿ ಏನು ಪ್ರಯತ್ನ ಮಾಡಬೇಡಿ. ಒಂದು 6 ತಿಂಗಳು ಸ್ವಲ್ಪ ತಾಳ್ಮೆಯಿಂದ ಜೀವನವನ್ನು ನಡೆಸಬೇಕಾಗುತ್ತೆ. ಮತ್ತು ನಿಮ್ಮ ರಾಶಿಯಿಂದ ನಿಮ್ಮ ರಾಶಿಯ ಅಧಿಪತಿ ಆಗಿರುವಂಥ ಸೂರ್ಯ ಸಪ್ತಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗಾಗಿ ಇದರಿಂದ ಸ್ವಲ್ಪ ಮಟ್ಟಿಗೆ ಅವಮಾನಗಳು ಆಗುವ ಸಾಧ್ಯತೆಗಳಿದೆ. ಇನ್ನು ಸ್ವಲ್ಪ ಯಾತನೆ ಆಗುವಂಥದ್ದು, ಅಂದರೆ ರೋಗಗಳು ಜಾಸ್ತಿ ಆಗುವಂಥದ್ದು, ಸ್ವಲ್ಪ ಏಟು ಬೀಳುವಂಥ ಸಾಧ್ಯತೆಗಳಿದೆ. ಈ ರೀತಿ ಸಮಸ್ಯೆಗಳು ಕಂಡುಬರುತ್ತೆ. ನಿಮ್ಮ ರಾಶಿಯಿಂದ ಬುಧ ರೋಗಸ್ಥಾನದಲ್ಲಿ ಕುಳಿತಿರುವುದರಿಂದ ಆರೋಗ್ಯದಲ್ಲಿ ಒಂದಿಷ್ಟು ತೊಂದರೆಗಳು ಕಂಡುಬರುತ್ತೆ, ಎಚ್ಚರವಾಗಿರಿ. ಮತ್ತು ಸ್ವಲ್ಪ ನೀವು ತಕ್ಕ ಮಟ್ಟಿಗೆ ಏನಾದರೂ ಒಂದು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಇದೆ. ಅಂದರೆ ಒಂದು ಹಣ ಸೇವಿಂಗ್ಸ್ ಮಾಡುವಂಥದ್ದು, ಮತ್ತು ಪ್ರಾಪರ್ಟಿ ಖರೀದಿ ಮಾಡುವಂಥದ್ದು, ಮತ್ತು ನಿಮ್ಮ ಒಂದು ವಸ್ತ್ರ ಆಭರಣ ಈ ಥರ ಒಂದು ಏನಾದರೂ ಒಂದು ಸಣ್ಣದಾಗಿ ನೀವು ನಿಮಗೆ ಆದಂಥ ಒಂದು ಮುಂದೆ ಕಷ್ಟ ಕಾಲದಲ್ಲಿ ಉಪಯೋಗ ಆಗುವುದಕ್ಕೆ ಏನಾದರೂ ಒಂದು ಮಾಡಿಕೊಳ್ಳುತ್ತೀರಿ. ಇನ್ನು ನೀವು ಸುಮ್ಮನೆ ಇದ್ದರೂ ಕೂಡ ಈ ಒಂದು ಚರ್ಚೆಗಳು ಏನಾದರೂ ಒಂದು ಕಿರಿಕಿರಿ ತೊಂದರೆಗಳು ಕೊಡ್ತಾ ಇರುತ್ತೆ. ಹಾಗಾಗಿ ಇವರಿಂದ ಸ್ವಲ್ಪ ಈ ತಿಂಗಳು ದೂರ ಇರಿ. ಶತ್ರುಗಳ ಕಾಟದಿಂದ ಸ್ವಲ್ಪ ತೊಂದರೆಗಳು ಆಗುವ ಸಾಧ್ಯತೆಗಳಿದೆ. ಹಾಗಾಗಿ ಎಚ್ಚರವಾಗಿರಿ. ಈ ತಿಂಗಳು ಮಿಥುನ ರಾಶಿಯವರಿಗೆ ಸುಖ ಅಷ್ಟೊಂದು ಇರುವುದಿಲ್ಲ. ಸಾಧ್ಯವಾದರೆ ಸ್ವಲ್ಪ ವ್ಯಾಯಾಮ, ಯೋಗ ಮತ್ತು ಧ್ಯಾನವನ್ನು ಮಾಡಿ. ಇದರಿಂದ ನಿಮ್ಮ ಆರೋಗ್ಯವೂ ಕೂಡ ವೃದ್ಧಿಯಾಗುತ್ತದೆ. ಇನ್ನು ನಿಮ್ಮ ರಾಶಿಗೆ ಏಳನೇ ಮನೆಗೆ ಶುಕ್ರ ಸಂಚಾರವನ್ನು ಮಾಡುತ್ತಾನೆ. ಇದರಿಂದ ನಿಮಗೆ ಆಸೆ ಆಕಾಂಕ್ಷೆಗಳು ತುಂಬ ಜಾಸ್ತಿ ಇರುತ್ತೆ. ಒಂದರ ಮೇಲೆ ಕಣ್ಣು ಬಿತ್ತು ಅಂದರೆ ಅದನ್ನು ತೆಗೆದುಕೊಳ್ಳುವವರೆಗೂ ನೀವು ಬಿಡುವುದಿಲ್ಲ. ವ್ಯಾಮೋಹ ಜಾಸ್ತಿ ಇರುತ್ತೆ. ಇದರಿಂದ ಸಾಕಷ್ಟು ಹಣವನ್ನು ವ್ಯರ್ಥ ಮಾಡಿಕೊಳ್ಳುತ್ತೀರಿ. ಮತ್ತು ಐಷಾರಾಮಿ ಜೀವನವನ್ನು ಮಾಡಬೇಕೆಂದು ಸ್ವಲ್ಪ ಹಣವನ್ನು ಅತಿ ಹೆಚ್ಚಾಗಿ ಖರ್ಚು ಮಾಡುತ್ತೀರಿ. ಹಾಗಾಗಿ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಖರ್ಚು ಮಾಡಿ. ಹಣದ ಒಂದು ವಿಚಾರದಲ್ಲಿ ತೊಂದರೆಗೆ ಸಿಲುಕಬೇಡಿ. ಇನ್ನು ಸುಖಭಾಗ್ಯ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಂದ ಒಂದಿಷ್ಟು ಅನುಕೂಲಗಳು ಆಗುತ್ತೆ. ಇನ್ನು ಕುಜ ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಕುಟುಂಬದಲ್ಲಿ ಒಂದಿಷ್ಟು ನೆಮ್ಮದಿ ಕಡಿಮೆ ಆಗುವಂಥ ಸಾಧ್ಯತೆಗಳಿದೆ. ಮತ್ತು ಕೆಟ್ಟ ಜನರ ಸಹವಾಸ ಮಾಡುತ್ತಿರುವ ಕೆಟ್ಟ ಜನಗಳ ಕಣ್ಣು ದೃಷ್ಟಿ ಬೀಳುವಂಥ ಸಾಧ್ಯತೆಗಳಿದೆ. ದಾಂಪತ್ಯ ಜೀವನದಲ್ಲಿ ಒಂದಿಷ್ಟು ವಿರಸ, ವೈವಾಹಿಕ ಜೀವನದಲ್ಲಿ ತೊಂದರೆಗಳು ಕಂಡುಬರುತ್ತೆ. ಸಮಾಜದಲ್ಲಿ ಒಂದಿಷ್ಟು ಮರ್ಯಾದೆ ಕಡಿಮೆಯಾಗುವ ಸಾಧ್ಯತೆಗಳಿರುತ್ತೆ. ಇನ್ನು ಶನಿ ದಶಮ ಸ್ಥಾನದಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಉದ್ಯೋಗಿಗಳಿಗೆ ಮತ್ತೆ ಒಳ್ಳೆಯ ಒಂದು ಬದಲಾವಣೆಗಳು ಆಗುವ ಸಾಧ್ಯತೆಗಳು ಇದೆ. ಹಾಗಾಗಿ ಶನಿಯಿಂದ ಯಾವುದೇ ತೊಂದರೆಗಳು ಇರುವುದಿಲ್ಲ. ಇನ್ನು ರಾಹು ಕೇತುವಿನಿಂದ ಶುಭ ಫಲಗಳನ್ನು ನೀವು ಕಾಣಬಹುದು. ಒಟ್ಟಾರೆಯಾಗಿ ಈ ಡಿಸೆಂಬರ್ ತಿಂಗಳಿನಲ್ಲಿ ಮಿಥುನ ರಾಶಿಯವರಿಗೆ ಅಷ್ಟೊಂದು ಚೆನ್ನಾಗಿಲ್ಲ. ಹಾಗಾಗಿ ಸ್ವಲ್ಪ ಎಚ್ಚರವಾಗಿ ಇರುವಂಥದ್ದು ಒಳ್ಳೆಯದು. ಇನ್ನು ಈ ತಿಂಗಳಿನಲ್ಲಿ ಕುಜನು ಶುಭ ಸ್ಥಾನದಲ್ಲಿ ಸಂಚರಿಸುವುದರಿಂದ ಇಲ್ಲಿವರೆಗೂ ಆಗಲಿಲ್ಲ ಹಲವಾರು ಕೆಲಸ ಕಾರ್ಯಗಳು ಆಗುತ್ತದೆ. ಧೈರ್ಯವಾಗಿ ಮುನ್ನುಗ್ಗಿ ಕೆಲಸ ಮಾಡಬೇಕು, ತೊಂದರೆಗಳು ಏನು ಇರುವುದಿಲ್ಲ. ಜೊತೆಗೆ ಆರ್ಥಿಕವಾಗಿ ಆದಾಯವು ದಿಢೀರನೆ ಹೆಚ್ಚಾಗುವುದಿಲ್ಲ. ಆದರೆ ಪ್ರತಿನಿತ್ಯ ಕ್ರಮೇಣವಾಗಿ ಹಣಕಾಸಿನ ತೊಂದರೆಗಳಿಗೆ ಪರಿಹಾರ ದೊರೆಯಲು ಆರಂಭಿಸುತ್ತದೆ. ಮತ್ತು ಸರ್ಕಾರಿ ನೌಕರರಿಗೆ ಇಲ್ಲಿಯವರೆಗಿದ್ದ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಇನ್ನು ಕೆಲವೊಂದು ವಿಚಾರಣೆಗಳನ್ನು ಎದುರಿಸುತ್ತಿದ್ದ ಅಧಿಕಾರಿಗಳಿಗೆ ಸಮಾಧಾನಗಳನ್ನು ಕೊಡುವಂಥ ಸಂಗತಿಗಳು ನಡೆಯುತ್ತವೆ. ಮತ್ತು ದೀರ್ಘಕಾಲದಿಂದ ಅನಾರೋಗ್ಯದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಔಷಧವು ಕೆಲವು ಕೆಲಸ ಮಾಡಲು ಆರಂಭಿಸುತ್ತದೆ, ಆರೋಗ್ಯ ಸುಧಾರಿಸುತ್ತದೆ. ಇನ್ನು ಕಲಾವಿದರಿಗೆ ಬೇಡಿಕೆಗಳು ಬರಲಾರಂಭಿಸುತ್ತದೆ. ಮಿಥುನ ರಾಶಿಯವರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಬದಲಾವಣೆ ಇದ್ದರೆ ಇನ್ನು ಉಳಿದ ವಿಚಾರದಲ್ಲಿ ತೊಂದರೆಗಳಿದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಈ ತಿಂಗಳು ನೀವು ಮಾಡಬೇಕಾದಂಥ ಪರಿಹಾರಗಳು ಏನೆಂದರೆ, ಪ್ರತಿನಿತ್ಯ ಶ್ರೀ ವಿಷ್ಣುವಿನ ಆರಾಧನೆ ಮಾಡಬೇಕು. ಜೊತೆಗೆ ಪ್ರತಿನಿತ್ಯ ಶ್ರೀ ವಿಷ್ಣುವಿನ ಆರಾಧನೆ ಮಾಡಬೇಕು. ಜೊತೆಗೆ ವಿಷ್ಣುವಿನ ಅಷ್ಟೋತ್ತರ ಶತನಾಮಾವಳಿಯನ್ನು ಜಪ ಮಾಡಬೇಕು. ಹಾಗೂ ತುಳಸಿ ದಳವನ್ನು ದೇವರಿಗೆ ಸಮರ್ಪಿಸುವುದರಿಂದ ನಿಮಗೆ ಬರುವಂಥ ಸಮಸ್ಯೆಗಳಿಗೆ ಪರಿಹಾರಗಳು ಸಿಗುತ್ತೆ. ಇನ್ನು ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಎಷ್ಟು ಉಪಯೋಗ ಆಗಿದೆ ಅನ್ನುವುದರ ಬಗ್ಗೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.